ನೀಡಿದ ಅಮಿತ್ ಶಾಗೆ ಏ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ಆಟೋ ವಾಲಾ ಅಚ್ಚಾ ಹೈ, ಆಟೋ ವಾಲಾ ಅಚ್ಚಾ ಹೈ. ಮಾಡಿ ಮೇಲೆ ಮಾಡಿ ಕಟ್ಟೆ, ಮಾಡಿ ಮೇಲೆ ಮಾಡಿ ಕಟ್ಟೆ, ಮಾಡಿ ಮೇಲೆ ಮಾಡಿ ಕಟ್ಟೆ. ಕೇಂದ್ರ ಗೃಹ ಖಾತೆಯಿಂದ ವಜಾ ಮಾಡಲೇಬೇಕು. ಕೇಂದ್ರ ಗೃಹ ಖಾತೆಯಿಂದ ವಜಾ ಮಾಡಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಏನು ಇವತ್ತು ತುರ್ತಾಗಿ ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಆಗಸ್ಟ್ ಇಪ್ ಆಗಸ್ಟ್ ಇಪ್ಪತ್ತೈದರಂದು ಮನು ಸಾರಿ ಡಿಸೆಂಬರ್ ಇಪ್ಪತ್ತೈದರಂದು ಮನುಸ್ಮೃತಿ ದಹನ ಮಾಡಿದ ದಿನವನ್ನ ಹಾಗೂ ಈ ಕೇಂದ್ರ ಸಚಿವ ಅಮಿತ್ ಶಾ ವಿರೋಧಿ ಹೇಳಿಕೆಯನ್ನು ಖಂಡಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಈ ದಿನ ನಾವು ತಾಲೂಕು ಹೊಸಕೋಟೆ ತಾಲೂಕು ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಈ ಒಂದು ಅಮಿತ್ ಶಾ ಪ್ರತಿಕೃತಿ ದಹನವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಹಾಗೂ ತಾಲೂಕು ಮತ್ತೆ ಹೋಬಳಿ ಮಟ್ಟದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ತಾಲೂಕು ಅಧ್ಯಕ್ಷರಾದಂಥ ಪಿ ಎಂ ಚಿನ್ನಸ್ವಾಮಿ ಅವರು ಈ ಒಂದು ವಿಷಯವನ್ನು ಕುರಿತು ಅವರು ಈಗ ಮಾತನಾಡ್ತಾರೆ.
ಹೊಸಕೋಟೆ ತಾಲೂಕಿನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮಾನವ ವಿರೋಧಿ, ದಲಿತ ವಿರೋಧಿ, ಮಹಿಳಾ ವಿರೋಧಿ ಮನುಸ್ಮೃತಿಯನ್ನ, ಏನು ಸಂವಿಧಾನಕ್ಕೆ ಮುಂಚೆ ಈ ದೇಶದಲ್ಲಿ ಜಾರಿ ಇದ್ದ ಮನುಸ್ಮೃತಿಯನ್ನ ಇದೇ ಡಿಸೆಂಬರ್ ಇಪ್ಪತ್ತೈದರಂದು ಸುಡುವ ಮೂಲಕ ನಾವು ಮನುಸ್ಮೃತಿಯನ್ನ ಸುಟ್ಟು ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ ಅಂತೇಳಿ ಬಾಬಾ ಸಾಹೇಬರು ಅವತ್ತು ಮನುಸ್ಮೃತಿಯನ್ನ ಸುಟ್ರು. ಆ ಮನುಸ್ಮೃತಿಯ ಫಲವಾಗಿ, ಆ ಮನುಸ್ಮೃತಿಯ ಬ್ರಾಹ್ಮಣ್ಯದ ಫಲವಾಗಿ ಹುಟ್ಟಿದಂತ ನಮ್ಮ ಅಮಿತ್ ಶಾ ಮತ್ತೆ ಸಿ ಟಿ ರವಿ ಇವರುಗಳು ಒಬ್ಬ ಸಂಸತ್ತಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಫ್ಯಾಷನ್ ಆಗ್ಬಿಟ್ಟಿದೆ, ನೀವು ದೇವರು ದೇವರು ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಮಾತಾಡ್ತಾನೆ ಅಮಿತ್ ಶಾ. ಅದೇ ಸಿ ಟಿ ರವಿ, ಅಯೋಗ್ಯ ಬಿಜೆಪಿಯ ಒಬ್ಬ ಸಿ ಟಿ ರವಿ ಮಹಿಳೆಯರನ್ನ ಅವಹೇಳನವಾಗಿ ಮಾತಾಡ್ತಾನೆ. ಭಾರತ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಇದೆ. ಭಾರತ ಮಾತೆಯನ್ನ ಮಹಿಳೆಗೆ ಹೋಲಿಸ್ತಾರೆ, ನದಿಗಳನ್ನ ಮಹಿಳೆಗೆ ಹೋಲಿಸ್ತಾರೆ, ಎಲ್ಲ ಸಂಪತ್ತನ್ನ ಮಹಿಳೆಗೆ ಹೋಲಿಸ್ತಾರೆ. ಆದ್ರೆ ಅಂತ ಮಹಿಳೆಯ ಹೊಟ್ಟೆದ ಹೊಟ್ಟೆಯಲ್ಲಿ ಹುಟ್ಟಿದಂತ ಒಬ್ಬ ನೀಚ ಅಯೋಗ್ಯ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಮಹಿಳೆಯನ್ನ ಪಾಪ ಲಕ್ಷ್ಮಿ ಹೆಬ್ಬಾಳ್ಕರನ್ನ ಹೀನಾಮಾನವಾಗಿ ಮಾತಾಡ್ತಾನೆ. ನಾವು ಹೆಬ್ಬಾಳ್ಕರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲ ಅಂತಲ್ಲ ನಾವು ಮಾತಾಡ್ತಿರ್ತಕ್ಕಂಥದ್ದು. ಆತ ಇಡೀ ರಾಜ್ಯದ ಈ ದೇಶದ ಮಹಿಳೆಗೆ ಮಾಡಿರ್ತಕ್ಕಂಥ ಅಪಮಾನ. ಮತ್ತೆ ಅಮಿತ್ ಶಾ, ಅದೇ ಅಮಿತ್ ಶಾ ಸಂವಿಧಾನದ ಅಡಿಯಲ್ಲಿ ಇವತ್ತು ಗೃಹ ಸಚಿವ ಆಗಿದ್ದಾನೆ. ಹಿಂದೆ ಗೋಧ್ರಾ ಹತ್ಯಾಕಾಂಡದಲ್ಲಿ ಅವನು ಈ ದೇಶದಿಂದ ಗಡೀಪಾರ, ಆ ರಾಜ್ಯದಿಂದ ಗಡೀಪಾರಾಗಿದ್ದ. ಆ ಗಡೀಪಾರಾದಂತ ವ್ಯಕ್ತಿ ಇವತ್ತು ಅವನ ಒಳಗಡೆ ಅಂತರಾಳದಲ್ಲಿದ್ದಂತ ವಿಚಾರವನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿದೆ, ನೀವು ದೇವರನ್ನ ಹೇಳಿ ಸ್ವರ್ಗಕ್ಕೆ ಹೋಗ್ತೀರಾ ಅಂತೇಳಿ. ನಾವು ಅಮಿತ್ ಶಾ ಅಲ್ಲಿ ಒಂದು ಭಿನ್ನಹವನ್ನ ಮಾಡ್ತೇವೆ. ನಿಮ್ಗೇನಾದ್ರೂ ಸ್ವರ್ಗ ಬೇಕಾದ್ರೆ ಇವತ್ತ ಇಪ್ಪತ್ತೈದನೇ ತಾರೀಕು ನೀನು ಸ್ವರ್ಗಕ್ಕೆ ಹೋಗು. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟಂತ ಸಂವಿಧಾನದ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿದ್ದೇವೆ. ನಿನಗೆ ಅದಿಷ್ಟ ಇಲ್ಲ ಅಂದ್ರೆ ನೀನ್ ಕಂಡುಕೊಂಡಂತ ಸ್ವರ್ಗಕ್ಕೆ ಹೋಗು, ಸತ್ತು ಸ್ವರ್ಗಕ್ಕೆ ಹೋಗು, ಯಾರು ಬೇಡ ಅಂತ ನಿನ್ನ ತಡೆಯಲ್ಲ. ಆದ್ರಿಂದ ಇವತ್ತು ನಾವು ಮನುಸ್ಮೃತಿಯನ್ನ, ಬಾಬಾ ಸಾಹೇಬರು ಸುಟ್ಟಂತ ಮನುಸ್ಮೃತಿಯನ್ನ, ಈ ದೇಶದಲ್ಲಿ ಮಹಿಳೆಯರಿಗೆ ಸ್ಥಾನಮಾನಗಳಿರ್ಲಿಲ್ಲ, ಮಹಿಳೆಯರನ್ನ ಹೀನಾಯವಾಗಿ ಕಾಣ್ತಾ ಇತ್ತು. ಹಿಂದುಳಿದ ಸಮಾಜಗಳಿಗೆ ಮತ್ತೆ ಮಹಿಳೆಯರಿಗೆ, ದಲಿತರಿಗೆ ವಿದ್ಯಾಭ್ಯಾಸ ಇರಲಿಲ್ಲ. ಮನುಸ್ಮೃತಿ ಅದನ್ನ ಹೇಳ್ತಾ ಇತ್ತು, ನೀವೇನಾದ್ರೂ ಇಂಥ ಮಹಿಳೆಯರಿಗೆ, ಹಿಂದುಳಿದ ಜಾತಿಗಳಿಗೆ ವಿದ್ಯೆಯನ್ನ ಕೊಟ್ರೆ ಅವರ ನಾಲಿಗೆಯನ್ನ ಕಟ್ ಮಾಡಬೇಕು, ಅವರೇನಾದ್ರೂ ಸಂಸ್ಕೃತವನ್ನ ಓದಿದ್ರೆ ಅವ್ರ ಕಿವಿಗೆ ಸೀಸವನ್ನ, ಕಾದ ಸೀಸವನ್ನ ಬಿಡಬೇಕು ಅಂತೇಳಿ ಮನುಸ್ಮೃತಿ ಹೇಳುತ್ತೆ. ಮತ್ತೆ ಇವರು ಆಸ್ತಿಗಳನ್ನು ಹೊಂದಬಾರದು, ಹಿಂದುಳಿದ ಸಮಾಜಗಳು, ದಲಿತ ಸಮಾಜಗಳು ಆಸ್ತಿಯನ್ನು ಹೊಂದಬಾರದು, ಆಯುಧವನ್ನು ಹೊಂದಬಾರದು, ಗುಲಾಮರ ರೀತಿಯಲ್ಲಿ ಬದುಕು ಸಾಗಿಸ್ಬೇಕು ಅಂತೇಳಿ ಮನುಸ್ಮೃತಿ ಹೇಳುತ್ತೆ. ಆದ್ರೆ ಈ ಮನುಸ್ಮೃತಿಯ ವಿಚಾರಗಳು ಮಾನವ ವಿರೋಧಿ ಆಗಿದ್ವು. ಇದನ್ನ ವಿರೋಧಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾನತೆ ಸಂವಿಧಾನವನ್ನ ಈ ದೇಶಕ್ಕೆ ಕೊಟ್ರು. ಸಮಾನತೆ ಸಂವಿಧಾನವನ್ನ ಕೊಡೋದ್ರ ಮೂಲಕ ನಾವು ಈ ಮನುಸ್ಮೃತಿಯನ್ನ ಒಪ್ಪೋದಿಲ್ಲ ಅಂತೇಳಿ ಅವರು ಈ ದಿನ ಡಿಸೆಂಬರ್ ಇಪ್ಪತ್ತೈದರಂದು ಆ ಮನುಸ್ಮೃತಿಯನ್ನ ಸಾರ್ವಜನಿಕವಾಗಿ ಡೆಲ್ಲಿಯಲ್ಲಿ ಸುಟ್ರು. ಆ ಒಂದು ಬಾಬಾ ಸಾಹೇಬರ ಅನುಯಾಯಿಗಳಾದ ನಾವು ಇವತ್ತು ಆ ಮನುಸ್ಮೃತಿಯನ್ನ ಸುಟ್ಟು ಮತ್ತೆ ನಾವು ಪ್ರಜಾಪ್ರಭುತ್ವನ ಈ ರಾಷ್ಟ್ರದಲ್ಲಿ ಕಟ್ಟೇ ಕಟ್ತೀವಿ, ಬುದ್ಧನ ಹಾದಿಯಲ್ಲಿ ನಡೆಯೇ ನಡೀತೀವಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಮನುಸ್ಮೃತಿಯನ್ನ ಸುಡ್ತಕ್ಕಂಥ ಕಾರ್ಯಕ್ರಮವನ್ನ ಇಲ್ಲೇ ಹಮ್ಮಿಕೊಂಡಿದ್ದೀವಿ. ನಾವು ಯಾಕೆ ಇಲ್ಲೇ ಹಮ್ಮಿಕೊಳ್ತೀವಿ ಅಂದ್ರೆ, ಸಮಾನತೆಯನ್ನ ಬೋಧಿಸಿದಂತ ಬಸವಣ್ಣ, ಎಲ್ಲ ಜಾತಿಗಳನ್ನ ಇಲ್ಲಿ ಜಾತಿ ಇಲ್ಲ ಬನ್ನಿ ನನ್ನ ಧರ್ಮಕ್ಕೆ ಅಂತ ಕರ್ಕೊಂಡು ಹೋದಂತ ಬಸವಣ್ಣ, ಬಸವಣ್ಣನಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹಿಂದೆ ಈ ಮನುಸ್ಮೃತಿ ಮತ್ತು ಅಮಿತ್ ಶಾನ ಪ್ರತಿಕೃತಿ ಮತ್ತು ಸಿ ಟಿ ರವಿಯ ಪ್ರತಿಕೃತಿಯನ್ನು ಸುಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ನಾನು ಯಾಕೆ ಮನುಸ್ಮೃತಿಯನ್ನ ಆ ಏನೋ ಒಂದು ಇದಿದೆಯಲ್ಲ ಪ್ರತಿಕೃತಿ, ಆ ಪ್ರತಿಕೃತಿಯ ತಲೆಗಂಟಿಸಿದ್ದೀನಿ ಅಂದ್ರೆ ಆ ಮನುಸ್ಮೃತಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ತಲೆಯಲ್ಲಿ, ಬ್ರಾಹ್ಮಣವಾದ ತಲೆಯಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಈ ಅಮಿತ್ ಶಾಗೆ ಯಾಕೆ ಹೊಟ್ಟೆಗಿಟ್ಟಿದೀವಿ ಅಂದ್ರೆ, ಬ್ರಾಹ್ಮಣದ ಚತುರ್ವರ್ಣ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಾಪಾರಸ್ಥ, ಒಬ್ಬ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ವ್ಯಾಪಾರಸ್ಥ, ಗುಜರಾತಿನ ಒಬ್ಬ ಸೇಟು, ಗುಜರಾತಿನ ಒಬ್ಬ ಸೇಟು ಅವನು ಆ ಇದನ್ನು ನಂಬಿಕೊಂಡಿದ್ದಾನೆ, ವರ್ಣಾಶ್ರಮವನ್ನು ನಂಬಿಕೊಂಡಿದ್ದಾನೆ. ನಾನು ಹೊಟ್ಟೆಯಿಂದ ಹುಟ್ಟಿದೆ ಅಂತ ಹೇಳಿ, ಬ್ರಹ್ಮ ಬ್ರಹ್ಮನ ಹೊಟ್ಟೆಯಿಂದ ಹುಟ್ಟಿದೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಅವನಿಗೆ ಹೊಟ್ಟೆ ಗಂಟಿಸಿದ್ದೀವಿ. ಸಿ ಟಿ ರವಿನ ಪಾದಗಳ ಕೆಳಗಡೆ ಗಂಟಿಸಿದೀವಿ. ಯಾಕಂದ್ರೆ ಆ ಮನುಸ್ಮೃತಿ ಇದು ಹೇಳುತ್ತೆ, ಏನು ವರ್ಣಾಶ್ರಮ ವ್ಯವಸ್ಥೆ ಹೇಳುತ್ತೆ, ನೀನು ಶೂದ್ರ ಅಂತೇಳಿ. ಆ ಶೂದ್ರನಿಗೆ ನಾಚಿಕೆ ಆಗ್ಬೇಕಿತ್ತು. ಆ ಮನುಸ್ಮೃತಿ ಏನ್ ಹೇಳಿದ್ಯೋ ಅದನ್ನ ಯಥಾವತ್ತಾಗಿ ಪಾಲನೆ ಮಾಡ್ತಾನೆ. ಅವ್ರ ಹೆಂಡತಿ ಮಾತಾಡ್ತಿದ್ರು ಮೊನ್ನೆ, ನನ್ನ ಗಂಡ ಹಂಗಲ್ಲ, ಆರ್ ಎಸ್ ಎಸ್ ನಲ್ಲಿ ತಕ್ಕ ಪಾಠವನ್ನ ಕಲ್ತಿದ್ದಾನೆ. ಆರ್ ಎಸ್ ಎಸ್ ಸಂಸ್ಕೃತಿಯನ್ನು ನೋಡಿದ್ದೀವಿ, ಹೆಣ್ಣು ಮಕ್ಕಳನ್ನ ನೀಲಿ ಚಿತ್ರವನ್ನ ವಿಧಾನಸೌಧದಲ್ಲಿ ವೀಕ್ಷಣೆಯನ್ನು ನೋಡಿದ್ದೀವಿ, ಅನೇಕ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿರೋದನ್ನು ನೋಡಿದ್ದೀವಿ. ಆರ್ ಎಸ್ ಎಸ್ ಸಂಸ್ಕೃತಿನೇ ಅದು. ಹಾಗೆ ನಾನು ಇನ್ನೊಂದು ವಿಚಾರವನ್ನ ಮಾತಾಡಕ್ಕೆ ಇಷ್ಟಪಡ್ತೇನೆ. ಅವರ ಅದರಲ್ಲಿ ಇವರ ಶೂದ್ರರು, ವೈಶ್ಯರು ಮತ್ತೆ ಇವರೇನು ಅವರೇನು ಭಿನ್ನವಾಗಿಲ್ಲ, ದಲಿತರು ಕೂಡ ಆ ಪಾರ್ಟಿಯಲ್ಲಿ, ಬಿಜೆಪಿ ಪಾರ್ಟಿಯಲ್ಲಿ ಬಕೆಟ್ಗಳಾಗಿ, ಚೇಲಗಳಾಗಿ ಇವತ್ತು ಅವನೊಬ್ಬ ಅಯೋಗ್ಯ ಇದ್ದಾನೆ, ಗೊಣಕನಹಳ್ಳಿ ನಾರಾಯಣಸ್ವಾಮಿ, ಛಲವಾದಿ ಅಂತ ಹೇಳ್ಕೊಡ್ತಕ್ಕಂಥ ಚಡ್ಡಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಬೈದಿದ್ದು ಅಂಬೇಡ್ಕರ್ಗಲ್ಲ ಅಂತೇಳಿ ಸಮರ್ಸ್ಕೊಳ್ತಾನೆ ಅಯೋಗ್ಯ. ಅವನಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದ್ರೆ ನನ್ನ ಮಧ್ಯೆ, ನಾನು ಆತನಿಗಿಂತ ಸಣ್ಣವನ ವಯಸ್ಸಲ್ಲಿ ಡಿಬೇಟಿಗೆ ಬರಲಿ, ಚರ್ಚೆಗೆ ಬರಲಿ, ನಾನೇನಾದ್ರೂ ಆತನ ಮುಂದೆ ಸೋತಿದ್ದೆ ಆದ್ರೆ ಆತನ ಮನೇಲಿ ಜೀತಕ್ಕಿರ್ತೀನಿ, ಇಲ್ಲ ಅಂದ್ರೆ ಅವ್ನು ಏನ್ ಮಾಡ್ತಾನೆ ಅನ್ನೋದನ್ನ ನೀವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದಾನೆ. ದಲಿತ ಸಂಘಟನೆಗಳು ಬೀದಿಗಿಳಿದು ಕಾಂಗ್ರೆಸ್ ಏಜೆಂಟ್ ಅಂತೆ ಹೋರಾಟ ಮಾಡ್ತವೆ ಅಂತ ಹೇಳಿ, ನಾವ್ ಯಾರು ಏಜೆಂಟ್ರಲ್ಲ. ಕಾಂಗ್ರೆಸ್ ವಿರೋಧ ಮಾಡಿದಾಗ್ಲೂ ಕೂಡ ಕಾಂಗ್ರೆಸ್ನ ವಿರೋಧಿಗಳೇ, ಬಿಜೆಪಿ ವಿರೋಧಿ ಆದ್ರೂ ಕೂಡ ನಾವು ಬಿಜೆಪಿ ವಿರೋಧಿಗಳೇ. ನಾವು ಯಾರ ಪರವಾಗಿ ಕೂಡ ಇಲ್ಲ, ಯಾರ ಮುಲಾಜಿಗೂ ಇಲ್ಲ. ನಾವು ಅಂಬೇಡ್ಕರ್ ಅವರ ವಾರಸುದಾರರು. ಆ ಅಯೋಗ್ಯ ಆ ಯಾರು ಇದ್ದಾನೆ ನಮ್ಮ ಚಡ್ಡಿ ನಾರಾಯಣಸ್ವಾಮಿ, ಈ ಕಾಂಗ್ರೆಸ್ ಅವರು ಇವತ್ತು ಅಂಬೇಡ್ಕರ್ ಅನ್ನ ತಲೆ ಮೇಲೆ ಇಟ್ಕೊಂಡಿದ್ದಾರೆ, ಇವತ್ತಾದ್ರೂ ಇಟ್ಕೊಂಡಿದ್ದಾರೆ, ಅದು ಸಂತೋಷ ಅಂತ ಹೇಳ್ತಾನೆ. ನಿಜ, ಕಾಂಗ್ರೆಸ್ ಅವರು ಇವತ್ತಾದ್ರೂ ಅಂಬೇಡ್ಕರ್ ಇಟ್ಕೊಂಡಿದ್ದಾರೆ, ಹಿಂದೆ ವಿರೋಧ ಮಾಡಿರಬಹುದು, ಇವತ್ತು ಇಟ್ಕೊಂಡಿದ್ದಾರೆ. ಆದ್ರೆ ನೀನು ಇವತ್ತು ಬಾಬಾ ಸಾಹೇಬರ ಋಣದಲ್ಲಿ ಬೆಳೆದಂತ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ಆ ವಿಧಾನ ಪರಿಷತ್ತಲ್ಲಿ ವಿರೋಧ ಪಕ್ಷ ನಾಯಕನಾಗಿರ್ತಕ್ಕಂಥ ನೀನು ಬಾಬಾ ಸಾಹೇಬ್ರನ್ನ ತಲೆ ಮೇಲೆ ಇಟ್ಕೊಳ್ಳೋದ್ ಬಿಟ್ಟು ಆರ್ ಎಸ್ ಎಸ್ ಚಡ್ಡಿನ ಹೊರ್ತಾ ಇದೀಯ, ನಾಚಿಕೆ ಆಗಲ್ವಾ ನಿನಗೆ?
ನಾಚಿಕೆ ಆಗಲ್ವಾ ನಾರಾಯಣ ಸ್ವಾಮಿ? ಚೀನಾರಾಮು ನೀನು ಕೂಡ ಸಮರ್ಸ್ಕೊಳ್ತಾ ಇದೀಯ. ನಿಮ್ಗೆಲ್ರಿಗೂ ನಾಚಿಕೆ ಆಗ್ಬೇಕು. ನಿಮ್ಮ ಹಿಸ್ಟ್ರಿಗಳನ್ನ ನೋಡ್ಬೇಕು, ಚರಿತ್ರೆಯನ್ನ ತಿಳ್ಕೋಬೇಕು. ನೀವು ಅದೇ ಕಾಂಗ್ರೆಸ್ ಅಲ್ಲಿ ಹೋದಂತ ಗುಲಾಮರು ಇವತ್ತು ಅಲ್ಲೋಗಿ ಏನೋ ನೀವು ಸ್ಥಾನಮಾನ ಕೊಟ್ಟಿದ್ದಾರಂತ ಮಾತಾಡ್ತಾ ಇದ್ದೀರಾ. ನೀವು ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ನೀವೇನಾದ್ರೂ ಅಂಬೇಡ್ಕರ್ ಋಣದಲ್ಲಿ ಒಂದಷ್ಟು ಬೆಳೆದಿದ್ರೆ ನೀವು ಇವತ್ತು ಅಮಿತ್ ಶಾ ಹೇಳಿಕೆಯನ್ನ ವಿರೋಧ ಮಾಡಬೇಕಾಯ್ತು. ಅದನ್ನ ಸಮರ್ಸ್ಕೊಳ್ತಾ ಇದ್ದೀರಾ. ಅಮಿತ್ ಶಾ ಅದೆಲ್ಲ ಹೇಳಿದ್ದು ಇದು ಅಂತೇಳಿ. ನಿಮ್ಮ ಮನೆಗಳಲ್ಲಿ ಇದಾದ್ರೆ, ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಆ ಸಿ ಟಿ ರವಿ ಮಾತಾಡ್ದಂಗ್ ಮಾತಾಡಿದ್ರೆ ನಿಮ್ಗೆ ಅರ್ಥ ಆಗಿರೋದು ಏನು ಅಂತ ನೀವು ಸಮರ್ಸ್ಕೊಳಕ್ ಹೋಗಿದ್ದೀರಲ್ಲ. ಬೇರೆ ಯಾವನೋ ಮಾಡಿದ್ರೆ, ನೀವು ಕಾಂಗ್ರೆಸ್ ಅವ್ರು ಮಾಡ್ಬಿಟ್ಟಿದ್ರೆ ಇವತ್ತು ಬೀದಿಗೆ ಇಳಿತಿದ್ರಿ. ನೀವು ಅಲ್ಲಿ ಗುಲಾಮರ ತರ ನಿನ್ನ ಮಕ್ಕಳಿಗೋ ನಿಮ್ಮ ಮೊಮ್ಮಕ್ಕಳಿಗೋ ಒಂದಷ್ಟು ಏನೋ ಕೊಡ್ತಾರೆ ಕಕ್ಕಸ್ಸು ಅನ್ನೋದ್ ಕಾರಣಕ್ಕೋಸ್ಕರ ಇವತ್ತು ಗುಲಾಮರ ತರ ಬಕೆಟ್ ಹಿಡಿತೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ನನ್ನ ಜನರನ್ನ ದಿಕ್ ತಪ್ಪಿಸ್ತಾ ಇದೀರಾ. ನನ್ನ ಜನ ಎಚ್ಚೆತ್ಕೊಂಡಿದೆ ಇವತ್ತು, ಒಂದಷ್ಟು ಪ್ರಜ್ಞಾವಂತರಾಗ್ತಿದ್ದಾರೆ. ನಿಮ್ಮನ್ನ ಸುಮ್ಮನೆ ಸಹಿಸ್ಕೊಳ್ಳಲ್ಲ, ಇತಿಹಾಸದಲ್ಲಿ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ ಇದೀನಿ. ನಿಮ್ಗೆ ಏನಾದ್ರೂ ನಾಚಿಕೆ ಮಾನ ಮರ್ಯಾದಿದ್ರೆ ನನ್ನ ಜೊತೆ ಚರ್ಚೆಗೆ ಬನ್ನಿ. ಚರ್ಚೆಯಲ್ಲಿ ನಾನು ಸೋತ್ಕೊಂಡ್ರೆ ಇವತ್ತು ಈ ಜನರ ಮಧ್ಯೆ ಸಾರ್ವಜನಿಕವಾಗಿ ಹೇಳ್ತಾ ಇದೀನಿ, ನಿಮ್ಮ ಮನೆಗಳಲ್ಲಿ ಜೀತಿಕ್ಕಿರ್ತೇನೆ. ನೀವು ಇವತ್ತು ಬಿಜೆಪಿ ಏಜೆಂಟ್ ಆಗಿ ವರ್ತಿಸೋದನ್ನ ಬಿಡಿ. ಫಸ್ಟ್ ನಾವು ನಮ್ಮ ಕಾರ್ಯಕರ್ತರಿಗೆ ಹೇಳ್ತೀನಿ, ನಮ್ಗೆ ಮೊದಲು ಬಿಜೆಪಿಗರು ದೊಡ್ಡ ಇವ್ರು ದೊಡ್ಡ ಮೇಲ್ಜಾತಿಗಳೆಲ್ಲ ನಮ್ಮ ವಿರೋಧಿಗಳು. ನಮ್ಮಲ್ಲೇ ಇರ್ತಕ್ಕಂಥ ವಿರೋಧಿಗಳಿಗೆ ನಾವು ಬೂಟ್ ತಗೊಂಡು ಹೊಡಿಬೇಕಾಗಿದೆ ಮೊದಲು. ಫಸ್ಟ್ ನಮ್ಮ ವಿರೋಧಿಗಳನ್ನ ನಾವು ಸರಿಪಡಿಸ್ಕೋಬೇಕಾಗಿದೆ. ನಮ್ಮಲ್ಲೇ ಇರ್ತಕ್ಕಂಥವ್ರನ್ನ ಅವರನ್ನ ಗುರುತಿಸಬೇಕಾಗಿದೆ. ಯಾರು ಅಂಬೇಡ್ಕರ್ ವಿರೋಧಿಗಳನ್ನೋದನ್ನ ಫಸ್ಟ್ ಗುರುತಿಸಬೇಕಾಗಿದೆ. ಇಲ್ಲೂ ಕೆಲವರು ಇದ್ದಾರೆ ಚೇಲಾಗಳು, ಅದನ್ನ ಹೇಳ್ತಾರೆ ಅಂಬೇಡ್ಕರ್ಗೆಲ್ಲ ಮಾತಾಡಿದ್ದವ್ರು ಕಾಂಗ್ರೆಸ್ ಅವ್ರಿಗೆ. ಕಾಂಗ್ರೆಸ್ಗೆ ಇರ್ಬೋದು, ಇನ್ನೊಬ್ಬನ ಕಾಂಗ್ರೆಸ್ ಅವನು ಒದ್ದಾಡ್ಕೊಂಡು ಸಾಯ್ಬೇಕು. ಅಂಬೇಡ್ಕರ್ ವಿಚಾರನ ಯಾಕೆ ತರ್ಬೇಕಲ್ಲಿ? ಅಂಬೇಡ್ಕರ್ಗೆ ಅವಹೇಳನ ಯಾಕೆ ಮಾಡ್ಬೇಕು? ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಅಂಬೇಡ್ಕರ್ ತರಲೇಬೇಡಿ. ನಿಮ್ಮ ಮನುಸ್ಮೃತಿ ಏನಿದೆಯೋ ಅದರಂತೆ ನೀವು ಸ್ವರ್ಗ ನರಕ ಆ ಕಡೆ ಹೋಗಿ. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನೀವು ಇದ್ದೀರಾ. ಆ ಮೋದಿಗೊಂದು ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ, ನಿನಗೇನಾದ್ರೂ ಅಂಬೇಡ್ಕರ್ ಚಾಯ್ ಮಾರೋನಿಂದ ನಾನು ಚಾಯ್ ಮಾರ್ತಾ ಇದ್ದ ನಾನು ಇವತ್ತು ಪ್ರಧಾನಿಯಾಗಿದ್ರೆ ಅದು ಅಂಬೇಡ್ಕರ್ ಅಂತೇಳಿ ದೇಶಗಳಲ್ಲಿ ಹೇಳ್ತೀಯ. ಅದೇ ಸಂಸತ್ತಲ್ಲಿ ನಿನ್ನ ಮುಂದೆ ಮಾತಾಡ್ತಾನೆ ಆ ಗೃಹ ಮಂತ್ರಿ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದೀಯ, ನಿನಗೆ ನಾಚಿಕೆ ಆಗಲ್ವಾ? ಅದನ್ನು ಸಮರ್ಸ್ಕೊಳ್ತೀಯ, ನಿನಗೆ ನಾಚಿಕೆ ಆಗಲ್ವಾ ಪ್ರಧಾನಮಂತ್ರಿ? ನೀನು ನಾನು ಪ್ರಧಾನ ಸೇವಕ ಅಂತ ಹೇಳ್ತೀಯ, ನಿನಗೆ ನಾಚಿಕೆ ಮಾನ ಮರ್ಯಾದಿದ್ರೆ ಆತನ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಪಡಿ. ಇವತ್ತೇ ಹೇಳು, ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗು, ತೊಲಗು ಅಂತ ಹೇಳು. ನೀನು ಒಬ್ಬ ಅಧಿಕಾರಕ್ಕೆ ಅಂಟ್ಕೊಂಡು ನೀನು ಆ ಗುಲಾಮರ ರೀತಿ ವರ್ತಿಸ್ತಾ ಇರ್ತಕ್ಕಂಥದ್ದು ನಾವು ಸಹಿಸ್ಕೊಳ್ಳಲ್ಲ. ಇದು ತುಂಬಾ ದಿನ ನಡೆಯೋದು ಇಲ್ಲ ನಿಮ್ಮ ಆಟ. ಇವತ್ತು ನಾನು ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡೋಕೆ ಇಷ್ಟಪಡ್ತೇನೆ. ಚುನಾವಣಾ ವ್ಯವಸ್ಥೆಯಲ್ಲಿ ಹಿಂದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಚುನಾವಣೆ ಆದ ನಂತರ ಅಭ್ಯರ್ಥಿಯ ಏನು ಅವನ ಪಡೆದಂತ ಮತ, ಅವನು ಹಾಕಿರ್ತಕ್ಕಂಥ ಅಪ್ಲಿಕೇಶನ್, ಅವನು ಕೊಟ್ಟಿರ್ತಕ್ಕಂಥ ಆಸ್ತಿ ಇವರ ಎಲ್ಲವನ್ನ ಸಾಮಾನ್ಯ ವ್ಯಕ್ತಿ ಕೇಳಿ ಪಡಿಬೋದಾಗಿತ್ತು. ಆದ್ರೆ ಮೊನ್ನೆ ಕೇಂದ್ರ ಸರ್ಕಾರ ಒಂದು ತೀರ್ಪು ಮಾಡಿದೆಯಂತೆ, ಆ ಅಭ್ಯರ್ಥಿಯ ಓಟು ಎಷ್ಟು ಪಡೆದಿದ್ದಾನೆ, ಅಲ್ಲಿ ವೋಟಿಂಗ್ ಎಷ್ಟಾಯ್ತು ಅಂತ ಕೇಳಬಾರ್ದು.
ಅದು ಕೇಂದ್ರ ಸರ್ಕಾರದಲ್ಲಿ ಒಂದು ಅಮೆಂಡ್ಮೆಂಟ್ ತೀರ್ಪನ್ನ ಮಾಡಿದ್ದಾರೆ, ಯಾರು ಪಡಿಬಾರದು ಅಂತೇಳಿ. ಯಾಕಂದ್ರೆ ಇವರು ಇ ವಿ ಎಂ ಮೂಲಕ ಏನು ಮೋಸಗಳನ್ನು ಮಾಡ್ತಾರೆ, ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದು ಅಂತೇಳಿ. ಮತ್ತೆ ಸ್ಟ್ರಾಂಗ್ ರೂಮ್ ಇದೆಯಲ್ಲ, ಸ್ಟ್ರಾಂಗ್ ರೂಮ್ ಅಲ್ಲಿ ಸಿ ಸಿ ಕ್ಯಾಮ್ರಾವನ್ನ ಇಟ್ಟಿರ್ತಾರೆ. ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಅನ್ನು ಕೊಡಂಗಿಲ್ಲ ಯಾವ ಕಾಯ್ದೆಯಲ್ಲಿ ಅಂತೇಳಿ ಆ ಕಾಯ್ದೆಯನ್ನ ತಂದಿದ್ದಾರೆ. ಯಾವನೋ ಒಬ್ಬ ಹೋಗಿ.